ಸರ್, ನಾವೇನು ಗೂಂಡಾಗಿರಿಗಳ ಇಲ್ಲ ಇಲ್ಲ ಬೇರೆ ಬೇರೆ ಟೆರರಿಸ್ಟ್ಗಳ? ನಾವು ಮಾನವೀಯತೆಯಿಂದ ಮನುಷ್ಯರ್ರಿ. ನಾವು ತಾಯಿ ಹೊಟ್ಟಿ ಒಳ್ಳೆ ಬೆಳೆದಿರೋರು, ಕರ್ನಾಟಕದ ಕನ್ನಡಿಗದ ಈ ಮಣ್ಣಲ್ಲಿ ಜಯನಗರದಲ್ಲಿ ಬಾಳ್ತಿರೋರು.
ಕಾನೂನ್ನೇ ಓದಲ್ಲ ನಮ್ಮ ಅಧಿಕಾರಿಗಳು. ಅವ್ರಿಗೆ ಕಾನೂನು ಅರಿವು ಶಿಬಿರ ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು B B M P ಅಧಿಕಾರಿಗಳಿಗೆ ಅನ್ನೋದು ನಮ್ಮ ಒತ್ತಾಯ ಇದೆ. ಹಲವಾರು ಮನವಿನ ಕೊಟ್ಟಿದ್ದೀವಿ ಇದ್ರ ಬಗ್ಗೆ, ಅರಿವು ಶಿಬಿರಗಳನ್ನ ಮಾಡಿ ಅಂತ. ಎಲ್ಲಿಗೆ ಹೋದ್ರು ಯಾರಿಗೂ ಕಾನೂನು ಗೊತ್ತಿಲ್ಲ. ನಾವೇ ತೊಗೊಂಡೋಗಿ ಪುಸ್ತಕನ ತೋರಿಸ್ಬೇಕು, ಇಲ್ಲ ಯಾವ್ದೋ ಕೋರ್ಟ್ ಆರ್ಡ್ರನ್ನ ತೋರಿಸ್ಬೇಕು, ಆ ರೀತಿ ಆಗಿದೆ ಇದು.
ಅಂತ ಈಗ ಇಷ್ಟು ಹೊತ್ತಲ್ಲಿ ಮಾತಾಡಿದ್ರಲ್ವಾ?
ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ. ಈಗ ನೋಡಿ, ವೆರಿ ಸಿಂಪಲ್, ಇದು ರೋಡು, ಫುಟ್ಪಾತ್ ಅಲ್ಲ.
I D card ಅಲ್ಲಿ ತುಂಬಾ ಸ್ಪಷ್ಟವಾಗಿ ಬರ್ದಿದೆ, ಸ್ಥಿರ ವ್ಯಾಪಾರಿ ಅಂತ ಬರ್ದಿದೆ. ಇಲ್ಲಿ ನೋಡಿ, ಸಂಚಾರಿ ಅಥವಾ ಸ್ಥಿರ ಅಂತಿದ್ರೆ ಇಲ್ಲಿ ಸ್ಥಿರ ಅಂತ ಟಿಕ್ ಆಗಿದೆ, ಅವ್ರ ಜಾಗನೂ ಮೆನ್ಷನ್ ಆಗಿದೆ.
ನಾವೇನು ಯಾವುದೇ ಕಳ್ತನ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ ಸ್ವಾಮಿ. ಕಷ್ಟ ಬಿದ್ದು ದುಡಿತಾ ಇರೋ ಜೀವಿಗಳು ನಾವು. ಅಸಂಘಟಿತ ವರ್ಗ ಅಸಂಘಟಿತ ವರ್ಗ ಅಂತೆ ಅವ್ರನ್ನ ಸಂಘಟಿತರನ್ನಾಗಿ ಮಾಡೋದಕ್ಕೆ ಏನ್ ಮಾಡ್ತಾ ಇದೆ ಸರ್ಕಾರ?
ನಾವು ಓಟ್ ಹಾಕಿದ್ರೆ ನೀನು ಪವರು, ನೀನು ನನಗೆ ಹೆಲ್ಪ್ ಮಾಡಿದ್ರೆ ನಾನು ಪವರು. ನೀನು ನನಗೆ ಬಂದು ಡೀಲ್ ಮಾಡ್ತಾ ಇದೀಯಾ, ನನಗೆ ಬಂದು ಜೀರೋ ಮಾಡಿದ್ರೆ ನಾವು ಎಲ್ಲಿ ಹೋಗೋದು? ನಾವು ಕೇಳಿದ್ದೇನೆ ನಿಮ್ಮ ಹತ್ರ ಏನಾದರೂ ಕೇಳಿದ್ವಾ? ಕೋಟಿ ಕೊಡ್ರಿ, ನೀವು ಸಂಪಾದನೆ ಮಾಡಿದ್ ಕೊಡ್ರಿ, ನಿಮ್ದೆಲ್ಲ ಕೊಡಿ ಅಂತ ನಾವು ಕೇಳಿಲ್ಲಪ್ಪ.
ಒಂದ್ ಕಡೆ ಹೇಳುತ್ತೆ ಸರ್ಕಾರ ಬಡವ್ರಿಗೆ ನಾವು ಸಾಲ ಕೊಡ್ತೀವಿ ಸಾಲ ಕೊಡ್ತೀವಿ ಅಂತಾರೆ. ನಮ್ಮ ಬಡಪಾಯಿ ಬೀದಿ ವ್ಯಾಪಾರಿಗಳು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಸಾಲ ತಗೊಂಡು ವ್ಯಾಪಾರ ಮಾಡ್ತಾ ಇದೀವಿ. ಸಾಲ ತಗೊಳ್ಳಿ ಅಂತ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಒತ್ತಾಯ ಮಾಡ್ತಾರೆ. ನೀವು ಪ್ರೈವೇಟ್ ಸಾಲ ಏನಕ್ಕೆ ತಗೋತೀರಾ, ನಮ್ಮ ಸರ್ಕಾರದಿಂದನೇ ಕೊಡ್ತಿದೀವಲ್ಲ ಬಡ್ಡಿ ರಹಿತ ಸಾಲ ತಗೊಳ್ಳಿ. ನಮ್ಮ ಬೀದಿ ವ್ಯಾಪಾರಿಗಳೆಲ್ಲ ತಗೊಂಡ್ರು ಸಾಲನ. ತಗೊಂಡ ತಕ್ಷಣ ಈ ಥರ ಎತ್ತಂಗಡಿ ಮಾಡಿದ್ರೆ ಸಾಲ ಎಲ್ಲಿಂದ ಕಟ್ತಾರೆ, ಸಂಸಾರ ಯಾಕೆ ನಡೆಸ್ತಾರೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಹೆಂಗೆ, ನಮ್ಮ ಆರೋಗ್ಯದ ಬಗ್ಗೆ ಚಿಂತನೆ ಹೆಂಗೆ? ಯಾವುದೇ ರೀತಿನಲ್ಲೂ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ, ನಮ್ಮ ಬಿ ಬಿ ಎಂ ಪಿನೂ ಯೋಚನೆ ಮಾಡ್ತಾ ಇಲ್ಲ. ಬರೀ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಡೋದು ಮಾತ್ರ ನೋಡ್ತಾ ಇದೀವಿ ಹೊರತು ಯಾವುದೇ ರೀತಿಯ ಕಾರ್ಯರೂಪಕ್ಕೆ ನಮ್ಮ ಕಾಯ್ದೆ ಬರ್ತಾ ಇಲ್ಲ ಸರಿಯಾದ ರೀತಿನಲ್ಲಿ.
ಎರಡೂವರೆ ತಿಂಗಳು ಅಲ್ದಿದ್ದೀವಿ ಸರ್. ಜೀವನ ಮಾಡೋಕೆ ಕಷ್ಟ ಆಗಿದೆ. ಎರಡು ತಿಂಗಳು ಬಾಡಿಗೆ ಕಟ್ಟಿಲ್ಲ, ಮಕ್ಕಳು ಫೀಸ್ ಕಟ್ಟಿಲ್ಲ. ನಾವು ಈ ಜೀವನ ಮಾಡೋದೇ ಇದು ಎಲ್ಲಿಂದ ಮಾಡೋದು ಸರ್? ನಾವು ಬಿ ಬಿ ಎಂ ಪಿ ಕಡೆಯಿಂದ ಲೋನ್ ಕೊಟ್ಟಿದ್ದಾರೆ, ಲೋನ್ ಹೆಂಗೆ ತೀರ್ಸೋದು? ಫೈನಾನ್ಸ್ಗಳು ಕಟ್ಟಬೇಕು. ನಮ್ಮ ಜೀವನ ನಡೆಯೋದೇ ಕಷ್ಟ ಆಗ್ಬಿಟ್ಟಿದೆ ಸರ್. ಕಾಂಗ್ರೆಸ್ಸು ಕಾಂಗ್ರೆಸ್ಸು ಅಂತ ಏನಿಲ್ಲ ಸರ್, ನಾವು ಯಾರು ಬಂದರೂ ನಾವು ಜೀವನ ಮಾಡಲೇಬೇಕು. ಯಾವ ಸರ್ಕಾರ ಬಂದರೂ ನಾವು ಜೀವನ ಮಾಡಬೇಕು. ನಾವೇನು ಬೇರೆ ಏನು ಕೇಳ್ತಾ ಇಲ್ಲ, ನಮಗೆ ಜಾಗ ಬೇಕು. ನಾವು ಈ ಮೂವತ್ತು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಇವತ್ತೇನು ನೆನ್ನೆ ಮೊನ್ನೆ ಬಂದವರಲ್ಲ, ನಾವು ಹೊಸ್ದಾಗಿ ಬಂದಿರೋರಲ್ಲ. ಬಿ ಬಿ ಎಂ ಪಿಗೆ ಅಂಗಡಿಗಳು ಬೇಕು ಅಂತ ದುಡ್ಡು ಕಟ್ಟಿದ್ದೀವಿ, ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ ಗೌರ್ಮೆಂಟ್ಗೆ, ಕಾರ್ಪೊರೇಷನ್ಗೆ. ಇಪ್ಪತ್ನಾಲ್ಕು ವರ್ಷ ಆಗಿದೆ. ಹೋಗಿ ಹೋಗಿ ಅಂದ್ರೆ ಎಲ್ಲಿ ಹೋಗೋದು ಹೇಳಿ?
ಆ ಹೇಳಾದ್ಮೇಲೆ ಬಂದು ನಮ್ಗೆ ಏಕ್ದಮಾಗೆಲ್ಲ ಎತ್ತಿ ಉಳ್ಳಿಸಿ ಮಾಡಿ ಹಣ್ಣು ಪಣ್ಣು ಎಲ್ಲ ಬಿಸಾಕಿ ನಮ್ಗೆ ತುಂಬಾ ಲಾಸ್ ಮಾಡಿದ್ದಾರೆ. ನಮ್ದು ಮಂಡಿನಲ್ಲೇ ನಾಲ್ಕು ಲಕ್ಷ ಆಯ್ತು, ಯಾರು ಕೊಡ್ತಾರೆ? ನನ್ನ ಮಗ ಇದಕ್ಕಿದ್ದಂಗೆ ಆಟ ಆಟಕ್ ಆಗೋಗ್ಬಿಟ್ಟು ಅಂಗಡಿ ಇತ್ತು ಅಂದ್ರೆ ಖಾಲಿ ಮಾಡಿಸ್ತಾರಲ್ಲ, ನಾವ್ ಹೆಂಗ್ ತೀರ್ಸೋ ಸಾಲ ಅಂತ ನನ್ನ ಮಗನ್ಗೆ ಆಟ ಆಟಕ್ ಆಗೋಯ್ತು. ಯಾರು ಕೊಡ್ತಾರೆ ಇವಾಗ? ನನ್ನ ಮನೆ ಸಂಸಾರ ನಡಿಬೇಕು ಅಂದ್ರೆ ನಮ್ಗೆ ಅಂಗಡಿ ಬೇಕು. ಅಂಗಡಿ ಇಲ್ದಿದ್ರೆ ನಮ್ ಸಂಸಾರ ನಡ್ಸಕ್ಕಾಗಲ್ಲ. ಎಲ್ಲ ಚಿಕ್ಕ ಮಕ್ಳು ನಮ್ದು, ನಮ್ದು ಯಜಮಾನ ಸತಿನೂ ಮೂವತ್ತು ವರ್ಷ ಆಯ್ತು ನಮ್ಮ ಯಜಮಾನ ಸತಿ. ಅವತ್ತಿಂದ ಇಲ್ಲಿಂದ ನಾವು ಅನ್ನ ತಿಂದು ಬೆಳೆಸಿ ಮಕ್ಕಳನ್ನ ಸಾಕಿದ್ದೀರಿ. ಇವತ್ತು ಹೋಗು ಅಂದ್ರೆ ಎಲ್ಗ್ ಹೋಗೋಣ? ಶುಗರು ಬಿ ಪಿ ಗಾಡಿ ತಡ್ಕೊಂಡು ಓಡಾಡಕ್ಕಾಗಲ್ಲ. ಅಲ್ಲಿ ಹೋದ್ರೆ ಬಿ ಪಿ ಎಂ ಪಿ ಅಲ್ಲಿ ಓಡಿಸ್ತಾರೆ, ಪೊಲೀಸವ್ರು ಹೋದ್ರೆ ಓಡಿಸ್ತಾರೆ. ಓಡಾಡ್ಕೊಂಡು ಮಾಡಕ್ ನಾವು ವಯಸ್ಸೈತಾ?
ನಮ್ ಜಾಗ ನಮಗ್ ಕೊಡ್ರಿ, ನಾವು ಹಿಂದೆ ಇಟ್ಕೊಂಡ್ ಮಾರ್ತೀರಿ.
ನಮ್ಮ ಮನೇಲಿ ನಾವು ನಾಲ್ಕು ಜನ ಇದ್ದಾರೆ. ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿ ಸ್ವಲ್ಪ ತಲೆ ಏಟಾಗಿದೆ, ಅವ್ರಿಗೆ ಏನು ಕೆಲಸ ಮಾಡ, ಅವ್ರಿಗೂ ಒಂದು ಅಂಗಡಿ ಬಟ್ಟೆ ತರ ಹಾಕಿದೆ, ಅವ್ರದ್ದು ತೆಗಿಸ್ಬಿಟ್ರು. ಈಗ ನನ್ನ ಮಕ್ಕಳು ಕೆಲಸ ಕಾರ್ಯ ಏನು ಇಲ್ಲ, ಇನ್ನೂ ಚಿಕ್ಕ ಮಕ್ಕಳು. ಹಂಗಾಗಿ ನಾನು ಒಬ್ಳು ದುಡಿಮೆ ಮಾಡಿ ಮಾಡ್ತಾ ಇದ್ದೀನಿ. ಈಗ ಎರಡು ತಿಂಗಳಿಂದ ನಾನು ಸುಮಾರು ಸಾಲ ಮಾಡ್ಕೊಂಡು ಬಾಡಿಗೆ ಕಟ್ಟಂತ ಅವಶ್ಯಕತೆ ಯಾರು ಕೊಡ್ತಾ ಇಲ್ಲ. ಪ ಅಂಗಡಿಗಳಿದ್ರೆ ಯಾರನ್ನ ಫೈನಾನ್ಸರನ್ನ ಕೊಡ್ತಾರೆ. ಈಗ ಅಂಗಡಿ ಇಲ್ಲ ಅಂದ್ರೆ ಯಾವ ಫೈನಾನ್ಸರ್ ಕೊಡಲ್ಲ. ಯಾಕಂದ್ರೆ ಇನ್ನೂ ನಾವು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಲ್ವಲ್ಲ, ಯಾವ ತರ ಜೀವನ ಮಾಡೋದು ಬೇಡ.
ಮೂರು ತಿಂಗಳಾಯ್ತು ರೀ, ಸರಿಯಾಗಿ ನ್ಯಾಯವಾಗಿ ಅನ್ನ ನೀರಿಲ್ಲ, ವ್ಯಾಪಾರ ಮಾಡೋರ್ಗೆ ಬಾಡಿಗೆ ಕಟ್ಟೋ ದುಡ್ಡಿಲ್ಲ. ಆ ಆ ದಿನ ಕೂಲಿ ಕೆಲ್ಸಗಳು ಮಾಡ್ಕೊಂಡು ಕೊಡ್ತಿರೋ ಆ ಐನೂರು ಇನ್ನೂರು ರೂಪಾಯಿ ಸಂಬಳಗಳು ಕಾಸುಗಳಿಗೆ ಆಸೆ ಪಡ್ತಾ ಇದ್ದೀರಲ್ಲ ನೀವು. ನಾವು ಬಡವರು ವ್ಯಾಪಾರ ಮಾಡೋರು ಅಂತ ನಿಮ್ಗೆ ಗೊತ್ತಿದ್ರು ತೆರವುಗೊಳಿಸ್ಬೇಕು ತೆರವುಗೊಳಿಸ್ಬೇಕು ಅಂತ ಬರ್ತಾ ಇದ್ದೀರಲ್ಲ, ಯಾವ ಅಧಿಕಾರದ ಮೇಲೆ ಯಾವ ಕಾನೂನು ಮೇಲೆ ಕೊಡ್ತಾ ಇದ್ದೀರಾ ಅಂದ್ಬಿಟ್ಟು ನಮಗೆ ನಮ್ಮ ಅಧಿಕಾರಿಗಳು ನಮ್ಮ ಲೀಡರ್ಗಳ ಮಧ್ಯದಲ್ಲಿ ತೋರಿಸಿ. ನಮಗೆ ನಾವು ಕೇಳ್ತಾ ಇರೋದು ನ್ಯಾಯ, ನಿಮ್ಮ ಬಂಗ್ಲೆ ಅಲ್ಲ, ನಿಮ್ಮ ದುಡ್ಡಲ್ಲ, ನಿಮ್ಮ ಅಧಿಕಾರಗಲ್ಲ, ನಮ್ದು ಕೇಳ್ತಾ ಇಲ್ಲ.
ಕೆಲವರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಆ ತರ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಈ ರೀತಿ ಒಂದು ಗುರುತಿನ ಚೀಟಿ ಸಹ ಇದೆ. ಇದು ಬಿಬಿಎಂಪಿನ ಎರಡ್ ಸಾವಿರದ ಹದಿನೇಳಲ್ಲಿ ಸಮೀಕ್ಷೆ ಮಾಡಿ ಗುರುತಿನ ಚೀಟಿ ಕೊಟ್ಟಿರೋದು. ಕಳೆದ November Jayanagar ninth main tenth main ಅಲ್ಲಿ ಒಂದು ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್ ಡ್ರೈವ್ ಅಂತ ಮಾಡಿ ಸ್ವಲ್ಪ ಅನಧಿಕೃತ ಸ್ಟ್ರಕ್ಚರ್ಗಳಿದ್ವು, ಅದನ್ನ ತೆಗೆದ್ರು. ಆದ್ರೆ ಅಧಿಕೃತವಾಗಿ ವ್ಯಾಪಾರ ಮಾಡ್ತಿರೋರ್ಗು ಅದಾದ್ಮೇಲೆ ತೊಂದರೆ ಕೊಡ್ತಾ ಇದ್ರು. ಆಮೇಲೆ ಈ ನವೆಂಬರ್ ಅಂದ್ರೆ two thousand twenty three November ಅಲ್ಲಿ ಮತ್ತೆ ಬಂದು ಇನ್ನೊಂದು ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್ ಡ್ರೈವ್ ಮಾಡಿದ್ರು. ಕೆಲವು ಎನ್ಕ್ರೋಚ್ಮೆಂಟ್ಸ್ ಇತ್ತು, ಅದನ್ನ ತೆಗೆದ್ರು. ಬಟ್ ಅದಾದ್ಮೇಲೆ ನಿರಂತರವಾಗಿ BBMP ಅಧಿಕಾರಿ ಮಾರ್ಷಲ್ಗಳು ಬಂದು ಇಲ್ಲಿ ಬೀದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಹಲವಾರು ಬಾರಿ BBMP ಸ್ಪೆಷಲ್ ಕಮಿಷನರ್ಗೆ, BBMP zonal ಕಮಿಷನರ್ಗೆ, BBMP ಜಾಯಿಂಟ್ ಕಮಿಷನರ್ಗೆ ಮೀಟ್ ಮಾಡಿದ್ವಿ. ಆದ್ರೂ ಸಹ ಅವ್ರೇನು ಇಲ್ಲಿ ತನಕ ಇದು ಕೊಟ್ಟಿಲ್ಲ. ನಮ್ಗೆ ಯಾಕೆ ಖಾಲಿ ಮಾಡ್ಬೇಕು ಅಂತಾನೂ ಗೊತ್ತಿಲ್ಲ. ಇಲ್ಲಿ ನಿಜವಾಗ್ಲೂ ಜಾಗ ಇದೆ, ಎಲ್ರಿಗೂ ಸಹ ಜಾಗ ಇದೆ. ನಾವು ಇರೋದು ನೂರ ತೊಂಬತ್ತೆರಡು ಜನ, ಅವ್ರ ಲಿಸ್ಟು ಕೊಟ್ಟಿದ್ದೀವಿ, ಜಾಗನೂ ಇದೆ. ಇಲ್ಲಿ ಕರೆಕ್ಟಾಗಿ ನೀಟಾಗಿ ಸ್ವಲ್ಪ ಸಿಸ್ಟಮ್ ಮಾಡಿದ್ರೆ ಎಲ್ಲರಿಗೂ ಜಾಗ ಇದೆ, ಯಾವ ಪಾದಚಾರಿಗಳಿಗೂ ತೊಂದರೆ ಆಗಲ್ಲ, ಪಾರ್ಕಿಂಗು ತೊಂದರೆ ಆಗೋದಿಲ್ಲ. ಯಾಕೆ ಬಡವ್ರಿಗೆ ಅವ್ರು ವ್ಯಾಪಾರ ಮಾಡಕ್ಕೆ ಬಿಡ್ತಾ ಇಲ್ಲ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ.
ಮೂವಿಂಗಲ್ಲಿ ನೀವು ಇಡೀ ರೋಡಲ್ಲಿ ವಿತೌಟ್ ಕಾಸಿಂಗ್ ಎನಿಥಿಂಗ್ ಹೋಗ್ಬೋದು ಅಷ್ಟೇ.
ಈಗ ಫೈನಲ್ ಆಗಿ ಏನ್ ಮಾಡ್ತೀರಾ? ಈಗ ಇವರನ್ನ ಬಿಡ್ತೀರಾ ಅಂದ್ರೆ ಈಗ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಹಬ್ಬ ಇದೆ, ಒಂದಷ್ಟು ವ್ಯಾಪಾರ ಆಗುತ್ತೆ ಅಂತ.
ಅದಕ್ಕೆ ಹೇಳ್ತಾ ಇದ್ದೇನೆ ನೋಡಿ, ಕಾನೂನಾತ್ಮಕವಾಗಿ ನಾವು ಸೊಲ್ಯೂಷನ್ ಕಂಡುಹಿಡಿಬೇಕಾಗತ್ತೆ.
Okay
ಆ ಹಬ್ಬ ಇದೆ ಬಿಡು ಅಂತ ಹೇಳಲಿಕ್ಕೆ ಅದು ನಾನ್ ಫೈನಲ್ ಅಲ್ಲ, ಮತ್ತೆ ಹಂಗೆ ಹೇಳಕ್ಕೂ ಆಗಲ್ಲ. ಅದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಫೈನಲ್ ಆಗಿ ಕಾನೂನಾತ್ಮಕವಾಗಿ ಟೆನ್ ಡೇಸ್ ಟೈಮ್ ಕೊಡಿ, ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಅದಕ್ಕೆ ಇನ್ನೊಂದ್ಸಲ ಮಾತಾಡ್ಕೊಂಡು ಫೈನಲ್ ಆಗಿ ಏನಾಗತ್ತೆ ನೋಡೋಣ.
okay, thank you.
ಅದಕ್ಕೆ ಯಾವುದು ದಾಂಧಲೆ ಆಗದೆ ಇರುವಂಗೆ ಇರ್ಬೇಕಷ್ಟೇ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಾರ್ದು ಅಷ್ಟೇ.